ದೇಹದ ತೂಕವನ್ನು ಹೆಚ್ಚಿಗೆ ಮಾಡ್ಕೊಳ್ಳೋದು ಹೇಗೆ? ದಪ್ಪ ಆಗಬೇಕು ಅಂದರೆ ಮೇಧಸ್ಸು ಮತ್ತು ಮಾಂಸ ಧಾತು ಇವುಗಳಲ್ಲಿ ವೃದ್ಧಿ ಆಗಬೇಕು. ಗೋಧಿ ಪದಾರ್ಥಗಳನ್ನು ಹೆಚ್ಚಾಗಿ ತಿನ್ನೋದು, ಉದ್ದಿನ ಬೇಳೆ ಹಾಗೂ ಕಡಲೆಬೇಳೆ, ಹಾಲು, ಬೆಣ್ಣೆ, ತುಪ್ಪ ಇವೆಲ್ಲವುಗಳು ಮೇಧಸ್ಸಿನ ವೃದ್ಧಿಗೆ ಕಾರಣ ಆಗ್ತವೆ. ಡ್ರೈ ಫ್ರೂಟ್ಸ್ಗಳನ್ನು ತಿನ್ನೋದು, ನೆನೆಸಿರ್ತಕ್ಕಂಥದ್ದು, ಖರ್ಜೂರ ತಿನ್ನೋದು, ಬಾದಾಮಿ ತಿನ್ನೋದು, ಗೋಡಂಬಿ ತಿನ್ನೋದು, ಒಂದಿನ ಹೆಸರು ಬೇಳೆ ಪಾಯಸ ಕುಡಿಯೋದು, ಒಂದಿನ ಉದ್ದಿನ ಬೇಳೆ ಪಾಯಸ ಕುಡಿಯೋದು, ಒಂದಿನ ಗೋಧಿ ಪಾಯಸ ಕುಡಿಯೋದು. ಕುಕ್ಕಕ್ ಕರ್ದಂಟು ರೆಸಿಪಿನ ನೋಡ್ಕೊಂಡು ನೀವು ಮನೇಲೇ ಮಾಡ್ಕೊಳ್ಳಿ, ದಪ್ಪ ಆಗಿಬಿಡ್ತಾರೆ. ಅದರಲ್ಲೆಲ್ಲ ಡ್ರೈ ಫ್ರೂಟ್ಸು, ಆಮೇಲೆ ಈ ಅಂಟು, ಆಳ್ವಿ, ತುಪ್ಪ, ಬೆಲ್ಲ ಇದೇ ಇರ್ತದೆ. ಬೂದು ಕುಂಬಳಕಾಯಿನ ಚೆನ್ನಾಗಿ ತುರಿದು ಅದು ನೀರು ಹೋಗೋವರೆಗೆ ಅದನ್ನು ಕುದಿಸಿ, ನೀರು ಬತ್ತಿಸಿ, ಆಮೇಲೆ ಅದರಲ್ಲಿ ಬೆಲ್ಲದ ಪಾಕ ಹಾಕಿ, ಡ್ರೈ ಫ್ರೂಟ್ಸ್ಗಳ ಪುಡಿ ಹಾಕಿ, ಬೆಳಗ್ಗೆ ಎರಡು ಚಮಚ, ರಾತ್ರಿ ಎರಡು ಚಮಚ ಹಾಲಿನಲ್ಲಿ ಹಾಕಿ ಸೇವನೆ ಮಾಡಿದರೆ ಅದ್ಭುತವಾಗಿ ತೂಕ ವೃದ್ಧಿ ಆಗುತ್ತೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ ಹಾಗೂ ಧಾರವಾಡದ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ Ayurveda tips in Kannada YouTube ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಈ ದಿನದ ಸಂಚಿಕೆಯಲ್ಲಿ ಈ ವೇಗವಾಗಿ ಅಪಾಯರಹಿತವಾಗಿ ದೇಹದ ತೂಕವನ್ನು ಹೆಚ್ಚಿಗೆ ಮಾಡ್ಕೊಳ್ಳೋದು ಹೇಗೆ, ದಪ್ಪ ಆಗೋದು ಹೇಗೆ, ನ್ಯಾಚುರಲ್ ಆಗಿ ಆಗಬೇಕು, ಬೇಗ ಆಗಬೇಕು, ಅಪಾಯರಹಿತವಾಗಿ ಆಗಬೇಕು, ಇದನ್ನು ಹೇಗೆ ಅಂತಕ್ಕಂಥದ್ದನ್ನು ಈ ದಿನದ ಸಂಚಿಕೆಯಲ್ಲಿ ನಿಮಗೆ ಮಾಹಿತಿಯನ್ನು ಕೊಡ್ತಾ ಇದೆ. ನಮ್ಮ ಆಯುರ್ವೇದ ಸಿದ್ಧಾಂತದ ಪ್ರಕಾರ ದಪ್ಪ ಆಗಬೇಕು ಅಂದರೆ ಮೇಧಸ್ಸು ಮತ್ತು ಮಾಂಸ ಧಾತು ಇವುಗಳಲ್ಲಿ ವೃದ್ಧಿ ಆಗಬೇಕು. ಸಪ್ತಧಾತುಗಳಲ್ಲಿ ಬರ್ತವೆ: ರಸ, ರಕ್ತ, ಮಾಂಸ, ಮೇದ, ಅಸ್ಥಿ, ಮಜ್ಜ, ಶುಕ್ರ. ಈ ಸಪ್ತಧಾತುಗಳಲ್ಲಿ ಶರೀರದ ದೈಹಿಕ ವಿಕಾಸ ಹೆಚ್ಚಾಗಬೇಕು, ಎಲ್ಲ ಗುಂಡು ಗುಂಡಾಗಿ ಶರೀರ ಚೆನ್ನಾಗಿ ಕಾಣಿಸ್ಬೇಕು, ಮುಖ ಎಲ್ಲ ಚೆನ್ನಾಗಿ ಕಾಣಿಸ್ಬೇಕು, ಗುಂಡು ಗುಂಡಾಗಿ ಚರ್ಮದಲ್ಲಿ ಕಾಂತಿ ಬರಬೇಕು, ದೇಹ ದಪ್ಪ ಆಗಬೇಕು ಅಂತ ಹೇಳಿದರೆ ಮೇಧಸ್ಸು ಮತ್ತು ಮಾಂಸ ಧಾತುವಿಗೆ ಪೋಷಣೆಯನ್ನು ಒದಗಿಸ್ತಕ್ಕಂಥ ಆಹಾರವನ್ನು ತಿನ್ನಬೇಕು. ಆ ಆಹಾರಗಳು ಯಾವುದು? ಆ ಆಹಾರಗಳು ಯಾವುದು ಅಂತ ಹೇಳಿದ್ರೆ ಹೆಚ್ಚು ಪೋಷಕಾಂಶಯುಕ್ತವಾಗಿರ್ತಕ್ಕಂಥ ಗುರು ಆಹಾರಗಳು ಅಂತ ಹೇಳ್ತಾರೆ, ಲಘು ಗುರು. ಅವ್ಯಾವುದಂದ್ರೆ ಗೋಧಿ, ಉದ್ದಿನ ಬೇಳೆ, ಗೋಧಿ ಪದಾರ್ಥಗಳನ್ನು ಹೆಚ್ಚಾಗಿ ತಿನ್ನೋದು, ಉದ್ದಿನ ಬೇಳೆ ಹಾಗೂ ಕಡಲೆಬೇಳೆ, ಕಡಲೆಕಾಳುಗಳು, ಆಮೇಲೆ ತುಪ್ಪ, ಬೆಲ್ಲ, ಹೀಗೆ ಈ ಆಹಾರಗಳನ್ನು ನೀವು ಹೆಚ್ಚಾಗಿ ಸೇವನೆ ಮಾಡೋದ್ರಿಂದ ನಿಮ್ಮಲ್ಲಿ ಮೇಧಸ್ಸು ವೃದ್ಧಿ ಆಗುತ್ತೆ. ಹಾಲು, ಬೆಣ್ಣೆ, ತುಪ್ಪ ಇವೆಲ್ಲವುಗಳು ಮೇಧಸ್ಸಿನ ವೃದ್ಧಿಗೆ ಕಾರಣ ಆಗ್ತವೆ. ಪ್ರೋಟೀನ್ ಯುಕ್ತವಾಗಿರ್ತಕ್ಕಂಥ ಆಹಾರಗಳನ್ನು ತಿನ್ನೋದ್ರಿಂದ ಮೇಧಸ್ಸು ವೃದ್ಧಿಯಾಗುತ್ತೆ. ಪ್ರೋಟೀನ್ ಅಂದರೆ ಡ್ರೈ ಫ್ರೂಟ್ಸ್ಗಳನ್ನು ತಿನ್ನೋದು, ನೆನೆಸಿರ್ತಕ್ಕಂಥದ್ದು, ಖರ್ಜೂರ ತಿನ್ನೋದು, ಬಾದಾಮಿ ತಿನ್ನೋದು, ಗೋಡಂಬಿ ತಿನ್ನೋದು, ಹೀಗೆ ಇವುಗಳನ್ನೆಲ್ಲ ತೇವ ಸೇವನೆ ಮಾಡೋದು. ಜೊತೆಗೆ ಏನು ಅಂತ ಹೇಳಿದ್ರೆ, ಇವೆಲ್ಲವನ್ನೂ ನೀವು ಮಧುರ ಪಾಕದ ಒಂದು ರೂಪದಲ್ಲಿ ಸೇವನೆ ಮಾಡೋದ್ರಿಂದ ವೇಗವಾಗಿ ತೂಕ ವೃದ್ಧಿಯಾಗುತ್ತೆ. ಅದು ಹೇಗೆ? ಒಂದಿನ ಹೆಸರು ಬೇಳೆ ಪಾಯಸ ಕುಡಿಯೋದು, ಒಂದಿನ ಉದ್ದಿನ ಬೇಳೆ ಪಾಯಸ ಕುಡಿಯೋದು, ಒಂದಿನ ಗೋಧಿ ಪಾಯಸ ಕುಡಿಯೋದು. ಅದರಲ್ಲಿ ಡ್ರೈ ಫ್ರೂಟ್ಸ್ಗಳ ಪುಡಿ ಹಾಕ್ಕೊಂಡು ಆಮೇಲೆ ತುಪ್ಪ ಹಾಕ್ಕೊಂಡು ಸೇವನೆ ಮಾಡೋದು. ಹೀಗೆ ಮಾಡ್ತಾ ಬನ್ನಿ, ಅದ್ಭುತವಾಗಿ ಬೇಗ ವೇಗವಾಗಿ ತೂಕ ವೃದ್ಧಿಯಾಗುತ್ತೆ. ಇನ್ನು ಅಂಟು ಅಂತ ಬರುತ್ತೆ. ಅಂಟು ಒಂದು ಗಿಡದ ಅಂಟದು, ಅದನ್ನು ತುಪ್ಪದಲ್ಲಿ ಹುರಿದು ಅದೊಂಥರ ಪಾಪ್ಕಾರ್ನ್ ಥರ ಅದು ಹುರಿದಾಗ ದಪ್ಪ ಆಗುತ್ತೆ. ಅದನ್ನು ಹುರಿದು ಡ್ರೈ ಫ್ರೂಟ್ಸ್ಗಳನ್ನು ಹಾಕಿ, ಈ ಗೋಕಾಕ್ ಗರದ ಕರ್ದಂಟು ಅಂತ ಬರ್ತದೆ ನೋಡಿ, ಭಾಳ ಅದ್ಭುತವಾಗಿ. ಆ ಗೋಕಾಕ್ ಕರ್ದಂಟು ರೆಸಿಪಿನ ನೋಡ್ಕೊಂಡು ನೀವು ಮನೇಲೇ ಮಾಡ್ಕೊಳ್ಳಿ, ದಪ್ಪ ಆಗಿಬಿಡ್ತಾರೆ. ಅದರಲ್ಲೆಲ್ಲ ಡ್ರೈ ಫ್ರೂಟ್ಸು, ಆಮೇಲೆ ಈ ಅಂಟು, ಆಳ್ವಿ, ತುಪ್ಪ, ಬೆಲ್ಲ ಇದೇ ಇರ್ತದೆ. ಇದನ್ನು ಮಾಡಿಕೊಂಡ್ರೆ ಅದ್ಭುತವಾಗಿ ನಿಮ್ಮ ತೂಕ ವೃದ್ಧಿ ಆಗುತ್ತೆ. ಒಂದು ರಸಾಯನವನ್ನು ಕೂಡ ಹೇಳ್ಬಿಡ್ತೇನೆ ನಿಮ್ಗೆ. ಒಟ್ಟಿನಲ್ಲಿ ಮಧುರ ಪ್ರಿಯರಾಗಬೇಕು ನೀವು ಅಷ್ಟೇ. ಹಾಂ, ಒಗರು ಮತ್ತು ಹುಳಿ ತಿಂದರೆ, ಖಾರ ತಿಂದರೆ, ಆಮೇಲೆ ಯಾವುದು ಕಹಿ ತಿಂದರೆ ದಪ್ಪ ಆಗೋದಿಲ್ಲ. ಮಧುರ ರಸಗಳನ್ನು ತಿಂದರೆ ದಪ್ಪ ಆಗ್ತಾರೆ. ಅದರಲ್ಲಿ ಕೂಷ್ಮಾಂಡ ರಸಾಯನ ಅಂತ ಆಯುರ್ವೇದಿಕಲ್ಲಿ ಬರ್ತದೆ ದಪ್ಪ ಆಗಲಿಕ್ಕೆ. ಅದನ್ನು ನೀವು ಮನೆಯಲ್ಲೇ ಮಾಡ್ಕೊಳ್ಬೋದು. ಬೂದು ಕುಂಬಳಕಾಯಿನ ಚೆನ್ನಾಗಿ ತುರಿದು ಅದು ನೀರು ಹೋಗೋವರೆಗೆ ಅದನ್ನು ಕುದಿಸಿ, ನೀರು ಬತ್ತಿಸಿ, ಆಮೇಲೆ ಅದರಲ್ಲಿ ಬೆಲ್ಲದ ಪಾಕ ಹಾಕಿ, ಡ್ರೈ ಫ್ರೂಟ್ಸ್ಗಳ ಪುಡಿ ಹಾಕಿ, ಮೇಲೆ ಜೀರಿಗೆ, ಆಮೇಲೆ ಲವಂಗ, ಆಮೇಲೆ ಸ್ವಲ್ಪ ಶುಂಠಿ ಪುಡಿಯನ್ನು ಹಾಕಿ ಅದನ್ನು ಮಿಶ್ರಣ ಮಾಡಿ ಇಟ್ಕೊಂಡ್ರೆ ತಿಂಗಳ ಎರಡು ತಿಂಗಳವರೆಗೂ ಏನೂ ಆಗೋದಿಲ್ಲ ಅದು. ಆದರೆ ಅದನ್ನು ಕುದಿಸೋ ಟೈಮಲ್ಲಿ ನೀರು ಬತ್ತೋವರೆಗೆ ಅದನ್ನು ಆ ತುರಿಯನ್ನು ಕುದಿಸೋದು ಭಾಳ ಮುಖ್ಯ. ಇಷ್ಟು ಮಾಡಿ ಒಂದು ಗಾಜಿನ ಡಬ್ಬದಲ್ಲಿ ಹಾಕಿಟ್ಕೊಂಡ್ರೆ ಕೂಷ್ಮಾಂಡ ರಸಾಯನ ಬೆಳಗ್ಗೆ ಎರಡು ಚಮಚ, ರಾತ್ರಿ ಎರಡು ಚಮಚ ಹಾಲಿನಲ್ಲಿ ಹಾಕಿ ಸೇವನೆ ಮಾಡಿದ್ರೆ ಅದ್ಭುತವಾಗಿ ತೂಕ ವೃದ್ಧಿ ಆಗುತ್ತೆ.
ಅದ್ಭುತವಾಗಿ, ವೇಗವಾಗಿ, ಅಪಾಯರಹಿತವಾಗಿ ಇವೆಲ್ಲವನ್ನು ಮಾಡ್ಕೊಳ್ಬೋದು. ತೂಕ ಹೆಚ್ಚಿಗೆ ಆಗಲಿಕ್ಕೆ ಯಾವುದ್ಯಾವುದೋ ಕೆಮಿಕಲ್ ಔಷಧಿಗಳನ್ನ ತೆಗೆದುಕೊಳ್ಳೋದು, ಏನೇನೋ ರಾಸಾಯನಿಕ ಔಷಧಿಗಳನ್ನ ತಿನ್ನೋದ್ರಿಂದ ಅದು ಭಾಳ ದೇಹದ ಮೇಲೆ ಅಪಾಯವನ್ನು ತಂದೊಡ್ತದೆ. ಅದಕ್ಕೆ ಈ ನ್ಯಾಚುರಲ್ ಆಗಿರ್ತಕ್ಕಂಥ ಪರಿಹಾರವನ್ನು ಮಾಡಿಕೊಂಡು ನಿಮ್ಮ ದೇಹದ ತೂಕವನ್ನು ಆಕರ್ಷಿತವಾಗಿ ಹೆಚ್ಚಿಸ್ಕೊಳ್ಳಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸ್ತೇನೆ. ಆತ್ಮೀಯರೇ, ಗುಣಭಾಗದ ಕಠಿಣ ಕಾಯಿಲೆಗಳಿಗೆ ಯೋಗ ಆಯುರ್ವೇದದಲ್ಲಿ ಪರಿಹಾರ ಇದೆ. ಕಂಡುಕೊಳ್ಳೋ ಪ್ರಯತ್ನವನ್ನಷ್ಟೇ ನಾವು ಮಾಡಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ, ಫೇಸ್ಬುಕ್ನಲ್ಲಿ ನಮ್ಮ ayurveda tips in kannada ಅಂತಕ್ಕಂಥದ್ದೊಂದು ಪೇಜ್ ಇದೆ, ಅಲ್ಲೂ ಕೂಡ ತಾವು ನಮ್ಮನ್ನು ಫಾಲೋ ಮಾಡ್ಬೋದು. ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು.